ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಬಾಯಿಗೆ ತುಂಬ ರುಚಿ ರುಚಿಯಾಗಿರುವಂತಹ ಮಸಾಲ ವಡೆ ಮಾಡಿದ್ದೀನಿ. ಈ ಮಸಾಲ ವಡೆ ಹೇಗಿದೆ ಅಂದರೆ ಸ್ವಲ್ಪನೂ ಗಟ್ಟಿಯಾಗಿಲ್ಲ, ತುಂಬ ಚೆನ್ನಾಗಿ ಸ್ಮೂತ್ ಆಗಿದೆ ನೋಡಿ. ಊಟದ ಜೊತೆ ನಂಚ್ಕೊಂಡು ಊಟ ಮಾಡೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಮತ್ತು ಈ ಥರ ವಡೆನ ಹಬ್ಬಗಳಲ್ಲೇನಾದರೂ ಮಾಡಿದರೆ ಮನೆಯವರೆಲ್ಲರೂ ಸಹ ತುಂಬ ಖುಷಿಯಿಂದ ಭರ್ಜರಿ ಊಟ ಮಾಡ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ಮಸಾಲ ವಡೆ. ಈ ಮಸಾಲ ವಡೆನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ 1/4 kg ಕಡಲೆಬೇಳೆನ 1 ಗಂಟೆ ಮುಂಚೆನೇ ನೆನೆಯೋದಕ್ಕೆ ಹಾಕಿದ್ದೆ. ನಿಮಗೆ ವಡೆ ಎಷ್ಟು ಬೇಕೋ ಅಷ್ಟು ಕಡಲೆಬೇಳೆನ ನೀವು ನೆನೆಸ್ಕೊಳ್ಳಿ. ಕಡಲೆಬೇಳೆನ ನೆನೆಸೋದಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಬಿಸಿನೀರಲ್ಲೂ ಸಹ ಕಡಲೆಬೇಳೆನ ನೆನೆಸ್ಕೊಬಹುದು. ಬಿಸಿನೀರಲ್ಲಿ ನೆನೆಸೋದ್ರಿಂದ ಕಡಲೆಬೇಳೆ ಬೇಗನೆ ನೆಂದ್ಬಿಡುತ್ತೆ. ಹಾಗಾಗಿ ಇವಾಗ 1/4 kg ಕಡಲೆಬೇಳೆಗೆ ನಾನಿಲ್ಲಿ 4 ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮಕ್ಕಳು ಖಾರ ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ 4 ಮೆಣಸಿನ್ಕಾಯಿ ಮಾತ್ರ ತಗೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಸಳುಗಳನ್ನು ತಗೊಂಡಿದ್ದೀನಿ. ಒಂದು 2ರಿಂದ 3 ಇಂಚು ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಇದನ್ನು ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಆನಂತರ ನಾನಿಲ್ಲಿ ಒಂದೆರಡು ಪೀಸು ಚಕ್ಕೆ, 3 ಏಲಕ್ಕಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ವಡೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 4 ಲವಂಗ ಹಾಕ್ತಾ ಇದ್ದೀನಿ. ಇವಾಗ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನು ಮಾತ್ರ ತರ್ತರಿ ಆಗೋ ಹಾಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಬೇಡಿ, ಸ್ವಲ್ಪ ತರ್ತರಿ ಆಗೋ ಹಾಗೆ ರುಬ್ಕೊಂಡ್ರೆ ಸಾಕು. ಇವಾಗ ಅದನ್ನು ಹೇಗೆ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ರುಬ್ಕೊಂಡ್ರೆ ಸಾಕು. ಇವಾಗ ಅದಕ್ಕೆ ನಾನಿಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಕಡಲೆಬೇಳೆ, ಅದನ್ನು ಹಾಕಿ ತರ್ತರಿ ಆಗೋ ಹಾಗೆ ರುಬ್ಕೊಳ್ತಾ ಇದ್ದೀನಿ. ಈ ಕಡಲೆಬೇಳೆನ ರುಬ್ಬುವಾಗ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ನೀರು ಹಾಕ್ತೇನೆ ರುಬ್ಕೊಬೇಕು. ಇವಾಗ ನಾನು ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತರ್ತರಿಯಾಗಿ ಮತ್ತು ಪೂರ್ತಿ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಈ ಥರ ಗಟ್ಟಿಯಾಗಿ ರುಬ್ಕೊಳ್ಳೋದ್ರಿಂದ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೀರು ಹಾಕಿ ರುಬ್ಕೊಂಡ್ರೆ ವಡೆ ಹಿಟ್ಟು ತೆಳುವಾಗ್ಬಿಡುತ್ತೆ ಮತ್ತು ವಡೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇವಾಗ 1/4 kg ಕಡಲೆಬೇಳೆನ ನಾನು ಪೂರ್ತಿ ತರ್ತರಿ ಆಗೋ ಹಾಗೆ ರುಬ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಅರ್ಧ ಕಟ್ಟಾಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಹಾಕ್ತಾ ಇದ್ದೀನಿ. ನಿಮಗೆ ಸಬ್ಬಸಿಗೆ ಸೊಪ್ಪು ಇಷ್ಟ ಇಲ್ಲ ಅಂದರೆ ನೀವು ಹಾಗೇನೂ ಸಹ ಮಾಡ್ಕೊಬಹುದು. ಸ್ವಲ್ಪ ಕೊತ್ತಂಬರಿ, ಕರಿಬೇವಿನ ಎಲೆಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನು ಮಾತ್ರ ನೋಡಿಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ವಡೆ ಉಪ್ಪಾಗಿದೆ ಅಂತ ಮನೆಯವರು ತಿನ್ನೋದಿಲ್ಲ, ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಇಷ್ಟನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಲಿಸುವಾಗಲೂ ಸಹ ಒಂದು ಹನಿ ನೀರನ್ನು ಸಹ ನಾನು ಸೇರಿಸ್ತಾ ಇಲ್ಲ ನೋಡಿ. ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಒಂದೊಂದೇ ಉಂಡೆಗಳನ್ನಾಗಿ ಕಟ್ಟಿ ಒಂದು ಪ್ಲೇಟಲ್ಲಿ ಎತ್ತಿಡ್ತಾ ಇದ್ದೀನಿ. ಈ ಥರ ಉಂಡೆಗಳನ್ನಾಗಿ ನಾವು ರೆಡಿ ಮಾಡಿಕೊಂಡು ವಡೆ ಮಾಡೋದ್ರಿಂದ ವಡೆ ಬೇಗ ಬೆಂದ್ಬಿಡುತ್ತೆ ಮತ್ತು ಎಲ್ಲ ವಡೆಗಳು ಒಂದೇ ಸಮವಾಗಿರುತ್ತೆ. ಹಾಗಾಗಿ ಇವಾಗ ನಾನು ಸ್ಟವ್ ಮೇಲೆ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿಯಾಗಿದೆಯೋ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆಗಿದೆ. ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಉಂಡೆ, ಆ ಉಂಡೆನ ಒಂದೊಂದೇ ಆಗಿ ಕೈಯಲ್ಲಿ ತಟ್ಟಿ ಎಣ್ಣೆ ಒಳಗಡೆ ಬಿಡ್ತಾ ಇದ್ದೀನಿ ನೋಡಿ. ಈ ಥರ ನಾವು ಕೈಯಲ್ಲಿ ತಟ್ಟಿ ಎಣ್ಣೆ ಒಳಗಡೆ ಬಿಡೋದ್ರಿಂದ ವಡೆಗಳು ಬೇಗ ಬೆಂದ್ಬಿಡುತ್ತೆ ಮತ್ತು ಎಲ್ಲ ವಡೆಗಳು ಒಂದೇ ಸಮವಾಗಿರುತ್ತೆ. ಹಾಗಾಗಿ ಈ ವಡೆಗಳನ್ನು ತಟ್ಟಿ ಎಣ್ಣೆ ಒಳಗಡೆ ಬಿಡುವಾಗ ಜಾಸ್ತಿ ದಪ್ಪವಾಗಿ ತಟ್ಟಬೇಡಿ, ಮೀಡಿಯಮ್ ತೆಳುವಾಗಿ ತಟ್ಟಿ ಎಣ್ಣೆ ಒಳಗಡೆ ಬಿಡಿ. ಜಾಸ್ತಿ ದಪ್ಪವಾಗಿ ತಟ್ಟೋದ್ರಿಂದ ವಡೆ ಮೇಲೆ ಬೇಗ ರೋಸ್ಟ್ ಆಗಿಬಿಡುತ್ತೆ ಮತ್ತು ಒಳಗಡೆ ಅಷ್ಟು ಚೆನ್ನಾಗಿ ಬೆಂದಿರೋದಿಲ್ಲ. ಹಾಗಾಗಿ ಇವಾಗ ನಾನು ಹಾಕಿದ್ದಂತಹ ವಡೆಗಳನ್ನೆಲ್ಲ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಮಸಾಲೆಗಳನ್ನೆಲ್ಲ ರುಬ್ಬಿ ಮಸಾಲ ವಡೆ ಮಾಡ್ತಾ ಇರೋದ್ರಿಂದ ಎಣ್ಣೆ ಒಳಗಡೆ ಹಾಕಿದ ತಕ್ಷಣವೇ ವಡೆ ಸ್ಮೆಲ್ಲು ಗಮ್ ಅಂತ ಬರ್ತಾ ಇದೆ. ಇವಾಗ ಆ ವಡೆಗಳನ್ನು ಚೆನ್ನಾಗಿ ಬೇಯಿಸ್ಕೊಂಡು ತೆಗಿತಾ ಇದ್ದೀನಿ. ಎರಡನೇ ಸರಿ ಹಾಕ್ತಾ ಇದ್ದೀನಿ ನೋಡಿ. ಆ ವಡೆಗಳನ್ನು ಸಹ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಉಂಡೆಗಳನ್ನಾಗಿ ಮಾಡಿ ನಾವು ವಡೆನ ಎಣ್ಣೆ ಒಳಗಡೆ ಹಾಕೋದ್ರಿಂದ ಎಲ್ಲ ವಡೆಗಳು ಒಂದೇ ಸಮವಾಗಿರುತ್ತೆ ಮತ್ತು ಅಷ್ಟೇ ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ಇವಾಗ ವಡೆಗಳನ್ನೆಲ್ಲ ತೆಗೆದಾಯಿತು. 1/4 kg ಕಡಲೆಬೇಳೆಗೆ ಇಷ್ಟು ಮಸಾಲ ವಡೆಗಳು ರೆಡಿಯಾಗಿವೆ. ಒಂದು ವಡೆನೂ ಸಹ ಗಟ್ಟಿಯಾಗಿಲ್ಲ ನೋಡಿ. ಎಲ್ಲ ವಡೆಗಳು ಒಂದೇ ಸಮವಾಗಿದೆ ಮತ್ತು ಅಷ್ಟೇ ಸ್ಮೂತಾಗಿದೆ. ಮಸಾಲ ವಡೆ ಅಂದರೆ ಹೀಗಿರಬೇಕು, ತುಂಬ ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ. ಊಟದ ಜೊತೆ ನಂಚ್ಕೊಂಡು ಊಟ ಮಾಡೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಈ ಥರ ಮಸಾಲ ವಡೆನ ಹಬ್ಬಗಳಲ್ಲೇನಾದರೂ ಮಾಡಿದರೆ ಖಂಡಿತ ಮನೆಯವರೆಲ್ಲರೂ ತುಂಬ ಖುಷಿಯಿಂದ ಇಷ್ಟಪಟ್ಟು ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಮಸಾಲ ವಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಸಾಲ ವಡೆನ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಸಾಲ ವಡೆನ ಒಂದ್ಸರಿ ಟ್ರೈ ಮಾಡಿ, ಅದು ಹಬ್ಬಗಳಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಮತ್ತು ಮನೆಯವರೆಲ್ಲರೂ ಸಹ ತುಂಬ ಇಷ್ಟಪಟ್ಟು ವಡೆನ ತಿಂತಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ರುಚಿ ರುಚಿಯಾಗಿ ಮಾಡಿರುವಂತಹ ಈ ಮಸಾಲ ವಡೆ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.